ಬಾಂಧವರಿಗೂ ನಮಸ್ಕಾರ. ಇಂದು ನಾವು ನಿಂಗಪ್ಪ ದೊಡ್ಮನಿ, ಮಂಟಗಣಿ, ಹಾವೇರಿ ತಾಲೂಕು ಮಂಟಗಣಿ ಗ್ರಾಮದ ರೈತರ ಹೊಲದಲ್ಲಿದ್ದೇವೆ. ಇಲ್ಲಿ ನೋಡ್ತಾ ಇರ್ತಕ್ಕಂಥ ಗೊಂಜಾಳ, ಗೋವಿನ ಜೋಳವನ್ನ ನೋಡ್ತಾ ಇರ್ಬೋದು. ಇದು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಯೂಸ್ ಮಾಡಿ ಬೆಳೆದಿರ್ತಕ್ಕಂಥದ್ದು. ಬನ್ನಿ ರೈತರನ್ನ ಮಾತಾಡ್ಸೋಣ, ಯಾವ ರೀತಿ ಬೆಳೆದಿದ್ದಾರೆ ಅಂತ.
ನಮಸ್ತೆ ಸರ್.
ಹೇಳಿ ಹೇಳಿ ಸರ್, ನೀವು ಫಸ್ಟ್ ಯಾವ ತರ ಬೆಳೆಸಿದ್ರಿ?
ನಾವು ಹಾವೇರಿ ಸರ್, ನನ್ನ ಗ್ರೌಂಡ್ ಮುಂಚೆ ಗ್ರೌಂಡ್ ನಟ್ ಹಾಕಿದ್ದೆ.
ಹ್ಞೂ
ಗ್ರೌಂಡ್ ನಟ್ ಆದಮೇಲೆ ಅದನ್ನ ತೆಗೆದು ಒಂದೆರಡು ತಿಂಗಳು ಗ್ಯಾಪ್ ಬಿಟ್ಟು ಫಸ್ಟ್ ಲ್ಯಾಂಡ್ ಪ್ರಿಪೇರ್ ಮಾಡಿಕೊಂಡು ಆರ್ಗೋ ಪವರ್ ಅಂತ ಗೋಲ್ಡನ್ ಸಾಯಿಲ್ ಅವ್ರದ್ದು ಒಂದು ಪ್ರಾಡಕ್ಟ್ ಬರುತ್ತೆ, ಅದನ್ನ ನಮ್ಮ ಕೊಟ್ಟಿಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಒಂದು ಪರ್ ಎಕರ್ ಒಂದು ಬ್ಯಾಗ್ ಥರ ಎರಡು ಬ್ಯಾಗ್ನ ನಾನು ಇದಕ್ಕೆ ಎರ್ಸಿದೆ ಮಿಕ್ಸ್ ಮಾಡಿ.
ಹ್ಞೂ ಸರ್. ಹ್ಞೂ ಸರ್.
ಅದಾದಮೇಲೆ ಇದನ್ನ ಬೀಜೋಪಚಾರ ಮಾಡಿ ಗೋವಿನ ಜೋಳನ ಸೋಯಿಂಗ್ ಮಾಡಿದೆ. ಸೋಯಿಂಗ್ ಮಾಡಿ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ Veg power plus green ಗೋಲ್ಡ್ನ spray ಮಾಡಿದ್ದೀನಿ ಇನಿಷಿಯಲ್ ಸ್ಟೇಜ್.
ಹ್ಞೂ sir. ಹ್ಞೂ
ಅದು ಅಂದೇ ಕೊಟ್ಟಿರೋದು. ಇನ್ನು ನೆಕ್ಸ್ಟ್ ಇನ್ನೂ ಒಂದು ಗ್ರೀನ್ ಗೋಲ್ಡ್ ಪ್ಲಸ್ ಇದೆ. ನೆಕ್ಸ್ಟ್ ರಕ್ಷಕ್ ಪವರ್ ಇನ್ನೂ ಯಾವ್ದು ಹಾಂ, ಕೂರ್ಗೆ ಕೂರ್ಗೆ ಒಳಗಡೆ ಬಿತ್ತಿರೋದು ಸರ್.
ಈ ನೀವು ಈ ಕೂರ್ಗೆ ಕೂರ್ಗಿ ಒಳಗೆ ಬಿತ್ತಿರಲ್ಲ ಸರ್, ಬಿತ್ತಿರಿ ಕೂರ್ಗಿ ಒಳಗೆ ಯಾವ ಥರ ಬಿತ್ತಿದ್ರಿ ಸರ್?
ಇದು ಮಾಮೂಲಿ ಬೀಜೋಪಚಾರ ಮಾಡಿದೆ.
ಹ್ಞೂ ರೀ.
ಬೀಜೋಪಚಾರ ಮಾಡಿ ಗಾಡೀಲಿ ಮಾಮೂಲಿ ಸೋಯಿಂಗ್ ಮಾಡಿದೆ. ಪರ್ ಎಕರ್ ಏಳು ಕೆ ಜಿವರೆಗೂ ನಾನು ಸೋಯಿಂಗ್ ಮಾಡಿದ್ದೀನಿ.
ಹತ್ತು ಕೆ ಜಿ ಬ್ಯಾಗ್. ಹಾಂ, ಅದ್ರ ಜೊತೆ ಕೊಟ್ಟಿಗೆ ಗೊಬ್ಬರ ಮಿಕ್ಸ್ ಮಾಡ್ಕೊಂಡು
ಎರ್ಚಿದ್ದೆ ಆರ್ಗೋ ಪವರ್ನ ಫಸ್ಟು ಎರ್ಚಿದೆ ಸರ್.
ಹ್ಞೂ ರೀ.
ಲ್ಯಾಂಡ್ ವೆಟ್ಟಿದ್ದಾಗ ಆರ್ಗೋ ಪವರು ಪ್ಲಸ್ ಕೊಟ್ಟಿಗೆ ಗೊಬ್ಬರ ಅದೊಂದು ಹತ್ತು ಕೆ ಜಿ ಬ್ಯಾಗ್ ಪ್ಲಸ್ ಒಂದು ಸುಮಾರು ಒಂದು ಐವತ್ತು ಕೆ ಜಿ ಅಷ್ಟು ಇದನ್ನ ಕೊಟ್ಟಿಗೆ ಗೊಬ್ಬರ ಅದನ್ನ ಮಿಕ್ಸ್ ಮಾಡಿ ಎರ್ಸಿದೆ ಸರ್ ಪರ್ ಒಂದು ಎಕರೆಗೆ ಅಂತ.
ಹ್ಞೂ ಹ್ಞೂ.
ಅಂಥದ್ದು ಈ ಐವತ್ತು ಕೆ ಅಂದರೆ ಒಂದು ಕ್ವಿಂಟಲ್ ಕೊಟ್ಟಿಗೆ ಗೊಬ್ಬರ, ಇಪ್ಪತ್ತು ಕೆ ಜಿ ಆರ್ಗೋ ಪವರ್ ಮಿಕ್ಸ್ ಮಾಡಿ ಎರ್ಚಿದ್ದೀನಿ. ಎರ್ಚಿ ಹದಿನೈದು ದಿನ ಆದಮೇಲೆ ಇದನ್ನ ವೆಜ್ ಪವರು ಮತ್ತು ಗ್ರೀನ್ ಗೋಲ್ಡ್ ಪ್ಲಸ್ನ ಪರ್ ಎಕರ್ ಒಂದು ಕ್ಯಾನ್ ಐದು ಲೀಟರ್ದು ವೆಜ್ ಪವರು, ಒಂದು ಒಂದು half litre green gold plus ಅದನ್ನ ಆ ಥರ ಸ್ಪ್ರೇ ಮಾಡಿದ್ದೀನಿ ಸರ್ ಇನಿಷಿಯಲ್ ಸ್ಟೇಜ್.
ಈಗ ಎಷ್ಟು ದಿನದ ಐತೆ ಅಣ್ಣ ಗೊಂಜಾಳ ಇದು?
ಇದು ಇನ್ನು ಒಂದು ತಿಂಗಳು ಹತ್ತು ದಿನದ ಮೇಲೆ ಇದೆ ಸರ್.
ಒಟ್ಟು ಒಂದು ತಿಂಗಳ ಮೇಲೆ.
ಒಂದು ತಿಂಗಳ ಹತ್ತು ದಿನದ್ದಿದೆ.
ಹಾಂ, ನಮ್ಮ ನಲ್ವತ್ತು ನಲ್ವತ್ತೈದು ದಿನದ ಇದೆ.
ಹಾಂ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗೊಂಜಾಳ ಬಂದಿದೆ ಅಂತ. ಒಂದು ತಿಂಗಳಿಗೆನೆ ನಮ್ಮ ಸೊಂಟ ಮಠ ಇದೆ ಈಗ. ಅಜ್ಜಾರ, ನೀವು ಬ- ರಾಸಾಯನಿಕ ಬಳಸಿ ಬಳಸೋದಕ್ಕೂ ಈಗ ಇದನ್ನ ನಮ್ಮ ಗೋಲ್ಡನ್ ಸಾಯಿಲ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಬಳಸಿ ಈ ತರ ಬೆಳೆದಿದ್ದಕ್ಕೂ ಏನ್ ಡಿಫ್ರೆನ್ಸ್ ಅನಿಸ್ತೈತ್ರಿ? ವ್ಯತ್ಯಾಸ ಐತೆ ಇಲ್ಲ?
ಈಗ ವ್ಯತ್ಯಾಸ ಅಂದ್ರೇನೆ ಈ ಸಲ ಟೆಸ್ಟ್ ಮಾಡ್ತೀವಲ್ಲ, ಈ ಮೇಲೆ ಗೊತ್ತಾಗ್ತದೆ.
ಹ್ಞೂ ರೀ. ಅಲ್ಲ, ನೀವು ಈಗ ಹಿಂದೆ ಬೆಳೆದಿರೋದಕ್ಕೂ ಈಗ ಬೆಳೆಯೋದಕ್ಕೂ ಚೆನ್ನಾಗಿ ಬಂದೈತಲ್ರಿ ಸರ್?
ಹಾಂ, ಈಗ ಈಗ ಒಳ್ಳೆ ಚಲೋ ಐತಿ, ಚೆನ್ನಾಗಿದೆ ಚೆನ್ನಾಗಿ.
ಗೊಬ್ಬರ ಯೂಸ್ ಮಾಡೋದಕ್ಕೂ ಇದಕ್ಕೆ ಏನು ಡಿಫ್ರೆನ್ಸ್
ಹಾ, ಅದನ್ನ
ಹ್ಞೂ, ಚೆನ್ನಾಗಿದೆ. ಈಗ ಸದ್ಯ ಚೆನ್ನಾಗಿದೆ.
ಇದು ನೋಡ್ತಾ ಇರ್ಬೋದು, ಇದೇ ಗೋಲ್ಡನ್ ಸಾಯಿಲ್ ಬಳಸಿ ಬೆಳೆದಿರ್ತಕ್ಕಂಥ ಗೋವಿನ ಜೋಳ. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ರೈತರೇ ನಮ್ಮ ಗೋಲ್ಡನ್ ಸಾಯಿಲ್ ಬೀಜೋಪಚಾರವನ್ನ ಬಳಸಿ ಆ, ಮತ್ತೆ ಅರ್ಗೋಪವರ್ನ ಬಳಸಿ ಬಿತ್ತನೆ ಮಾಡ್ತಾ ಇದ್ದಾರೆ. ಹೇಳೋಣ, ಯಾವ ರೀತಿ ಮಾಹಿತಿ ಕೊಡೋಣ.
ಸರ್? ಇದು ನನ್ನ ಒಂದು ಎಕರೆಗೆ ಒಂದು ಇದು ವೆಜ್ ಬೀಜೋಪಚಾರ ಬಾಟ್ಲ್ನ ಯೂಸ್ ಮಾಡಿ ಕ- ಕಾಳುಗಳಿಗೆ ಜಸ್ಟ್ ಸಿಂಪರಣೆ ಮಾಡಿ ಬಿತ್ತಾ ಇದ್ದೀನಿ.
ಹಾ ಬೀಜೋಪಚಾರ. ಅಂದ್ರೆ ಬಿತ್ತೋ ಹಿಂದಿನ ದಿನ ರಾತ್ರಿ.
ಹಾ, ಅಂದ್ರೆ ಬಿದಿ ಬಿತ್ತಬೇಕಾದ್ರೆ ಮಾಡ್ತಿದ್ದೀನಿ.
ಹಾ.
ಸ್ವಲ್ಪ ಲೈಟ್ ಆಗಿ ಮಿಕ್ಸ್ ಮಾಡ್ತಿದ್ದೀನಿ.
ಮಿಕ್ಸ್ ಮಾಡಿ.
ಅದು ಸಿಪ್ಪೆ ಸುಲಿಯುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಲೈಟ್ ಆಗಿ ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿ ಬಿತ್ತಾ ಇದ್ದೀನಿ. ಆರ್ಗೋ ಪವರ್ನ ಎರ್ಚಿದ್ದೀನಿ ಈಗ.
ಹ್ಞೂ ಸರ್.
ಇನಿಷಿಯಲ್ ಸ್ಟೇಜ್ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕಿದ್ದೀನಿ ಮೇಲ್ಗಡೆ ಸಾಯಿಲ್ ಜೊತೆ ಮಿಕ್ಸ್ ಮಾಡಿ, ಮಣ್ಣು ಜೊತೆ ಮಣ್ಣಿನ ಜೊತೆನೆ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಅದ್ರ ಜ ಸಾಲಲ್ಲೇ ಬೀಳಲಿ ಅಂತ ಇದು ಮಾಡ್ತಿದ್ದೀನಿ. ಈಗ ಇದನ್ನ ಬಿತ್ತಿ ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಬೆಸ್ಟ್ ಪವರ್ ಕೊಡ್ತೀನಿ.
ಹಾ, ಈಗ ನೋಡ್ತಾ ಇರ್ಬೋದು, ಇದು ಹುಟ್ಟಿದ ನಂತರ ಯಾವ ತರ ಬಂದಿದೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ.